Hello hello hello.
Hello hello ಸಭಾ ಬಂಧು ಬಾಂಧವರಲ್ಲಿ ಬೆಳಗಿನ ಜಾವದ ನಮಸ್ಕಾರಗಳನ್ನು ಹೇಳುತ್ತಾ ಅದಕ್ಕ ಆ ಹೆಣ್ಣು ಹಾಡುವಂತ ಹೆಣ್ಣು ಮಕ್ಕಳು
ಹೌದು ಹೌದು. ಹೇಳುತ್ತಾ ಹೇಳುತ್ತಾ ಗುರುಗಳು ಏನಾತು? ಏನ್ ಮಾಡಿ ಹೋದ್ರ ಕದ್ಲ?
ಯಾಕಂತಂದ್ರ ಬಹಳ ಮಾತಾಡಿ ಅವ್ರ.
ಬಹಳ ಚಂದ ಮಾತಾಡಿ ಹೋಗ್ಯಾರ್ರಿ.
ನಾ ಹೇಳಿದ್ವಿ ವೀರಪ್ಪ, ನಾ ಏನ್ ಹೇಳಿದ್ ಗೊತ್ತಿಲ್ಲ ಅವ್ರಿಗೆ.
ಏನ್ ಹೇಳ್ರಿ ಸರು?
ಒಟ್ಟ ಇವತ್ತಿನ ದಿವಸ ಬಂದ ಸಭದೊಳಗ ಬಂದು ಶಬ್ದ ಮಾಡಕ್ ಮಾತಾಡಕ್ ಹೋಗ್ಬ್ಯಾಡ್ರಿ.
ಹಾ ಹಾ
ಜಾಗನೂರು ಗಂಡ ದೇವ್ರದನು, ಆ ಗಂಡನ ಸ್ಥಾನಕ್ಕೊಂದು ಕಿಮ್ಮತ್ತು ಕೊಟ್ಟು, ಹೌದಿಲ್ಲ, ಆ ಕಿಮ್ಮತ್ತು ಕೊಟ್ಟು ಹೆಂಗ ನಡೀಬೇಕಲ್ಲ ಗಂಡನ ಮುಂದೆ ಹಂಗ ನಡ್ರಿ ಅಂತ ಹೇಳ್ರಿ ಅವ್ರು.
ಹೌದು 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 ಕಿಮ್ಮತ್ ಕೊಟ್ಟು ಏನ್ ಹೇಳ್ರಿ ಸರು?
ಏ ಒಟ್ಟ ನೀ ಗಂಡ ನನಗ ಅಲ್ಲ, ಹೌದಿಲ್ಲ, ಒಟ್ಟ ನನ್ನ ಗಂಡ ಅಲ್ಲಿ,
ಹಾ ಹೌದು ಹೌದು. ಹಾ ಹಾ ಗಂಡ ಅಲ್ಲ ಅಂತ ಹೇಳ್ತಾರು.
ಹೌದಿಲ್ಲ, ಒಟ್ಟ ನೀ ನನ್ನ ಗಂಡ ಅಲ್ಲ, ಒಟ್ಟ ನೀ ಗಂಡ ನನಗ ಕರೆ ಐತಿ ಅಂದ್ರ, ಹೌದಿಲ್ಲ, ಹದಿನೆಂಟು ಪುರಾಣದಾಗ
ಹೌದು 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 ಹೌದು. ಹಾ ಹಾ ಹೌದೌದು ಹದಿನೆಂಟು ಪುರಾಣದಾಗ
ಹ್ಮ್ ಹೆಂಡತಿನ ಮಾರಿ ಅನ್ನತ್ತು ಬ್ಯಾರೋ ಹೊಸ ತಂದ ಇವ್ರಿಗೆ, ಹೌದಿಲ್ಲ?
ಹೌದು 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 ಸರ.
ಹದಿನೆಂಟು ಪುರಾಣದಾಗ ಒಬ್ಬ ಹೆಂಡತಿನ ಮಾರ್ಯಾನು.
ಹಾ ಹಾ
ಯಾರಪ್ಪ ಅಂತಂದ್ರ ಪಂಚ ಪಾಂಡವರು, ಧರ್ಮರಾಜ, ನಕುಲ, ಸಹದೇವ, ಬಲಭೀಮ, ಅರ್ಜುನ, ಐದು ಮಂದಿ ಗಂಡುಗಳಿದ್ರು ಕೂಡ ಏನಪ್ಪಾ ಅಂತಂದ್ರ ದ್ರೌಪದಿನ ಇನ್ನೊಬ್ಬರ ಕೈಯಾಗ ಕೊಟ್ಟಾರ ನೀವ,
ಹೌದು ಹೌದು ಹೌದಾ ಹಾ ಹಾ
ಮತ್ ನೀವ್ ಹೆಂಗ್ ಗಂಡುಗಳು ಹಾಕಿರಿ?
ಅದೊಂದು ಬಾಯ್ಪೇಟ್ ಮಾಡ್ಯಾರ ಇವ್ರು ಎಲ್ಲಿ ತಂದ.
ಹೌದಿಲ್ಲ?
ಹೌದು ಹೌದು
ಯಾರು ಹೇಳಿದಾರೆ ಕೇಳೋದು ಮಾತಾಡೋದು, ಹೌದಿಲ್ಲ?
ಹೌದು ಹೌದು ಹೌದು.
ಅದಕ್ಕ ಹೆಂಗೈತಪ್ಪ ಅಂತಂದ್ರ ವಿಷಯ,
ಹೆಂಗದಿ ಸರು?
ಕೌರವರಿಗೆ ಪಾಂಡವರಿಗೆ ಏನಪ್ಪಾ ಅಂತಂದ್ರ ಪಗಡಿ ಆಟ ನಡೆದಿತ್ತು,
ಹೌದು ಹೌದು ಪಗಡಿ ಆಟ ನಡೆದಿತ್ತು.
ಹೌದಿಲ್ಲ?
ಹೌದು.
ಪಗಡಿ ಆಟ ನಡೆದ್ರೆ ಏನಂತಪ್ಪ ಅಂತ ಕೇಳಿದ್ರ, ಮಾತಿನ ಕರಾರ ಏನಂತಪ್ಪ ಅಂತಂದ್ರ ಪಗಡಿ ಆಟದಾಗ ಸೋತ್ರ ಹಿಂಗ ಆಗ್ಬೇಕು, ಹಿಂಗ ಹಿಂಗ ಏನಪ್ಪಾ ಅಂತಂದ್ರ ಮಾತಿನ ಒಂದ್ ಮ್ಯಾಗ ನಿಗಾ ಇತ್ತು, ಮಾತಿನ ಮ್ಯಾಗ ಮಾತಲ್ಲಿ ನಮ್ಮ ಅಪ್ಪಗಳು ಏನಪ್ಪಾ ಅಂತಂದ್ರ ಮಾತಿನ ಪ್ರಕಾರ ಒಂದು ಮಾತಿಗಾಗಿ,
ಏನಂತ ಸರು? ಹೌದಾ ಮಾತಿತ್ತು. ಹಾ ಹೌದು ಮಾತಿಗಾಗಿ.
ಹೌದಿಲ್ಲ, ಮಾತಿಗೆ ಕಿಮ್ಮತ್ತು ಕೊಟ್ಟು ಏನ್ ಮಾಡ್ಯಾರಪ್ಪ ಅಂತಂದ್ರ ಮಾತಿನ ಸಂಬಂಧ ಏನಪ್ಪಾ ಅಂತಂದ್ರ ಅಲ್ಲಿ ನಡೆದಿದ್ ಕರೆ ಐತಿ, ಹೌದಿಲ್ಲ?
ಹೌದಾ ಐತಿ ಐತಿ. ಹೌದು.
ಅಲ್ಲಿ ಏನಪ್ಪಾ ಅಂತಂದ್ರ ಇನ್ನೊಬ್ಬರಿಗೆ ಕೊಟ್ರು ಕೂಡ ಅಲ್ಲಿ ಸೀರೆ ಕೊಟ್ಟಾರ ಯಾರಪ್ಪ ಅಂತಂದ್ರ ನಮ್ ಗಂಡು ಮಕ್ಕಳದಾರ,
ಹಾ ಹಾ ಸೀರೆ ಕೊಂಡವ್ರು ನಮ್ಮ ಗಂಡು ಮಕ್ಕಳದಾರು.
ಹೌದಿಲ್ಲ?
ಹೌದು ಹೌದು
ಸುಲ್ಲ ತಂದು ಎಲ್ಲಿದಾರ ತಂದು ಎಲ್ಲಾರ ಟಚ್ ಮಾಡಿ ಏನಾರ ಮಾತಾಡಿ ಇದ್ದ ಮಂದಿನೆಲ್ಲ ಮನೆಗೆ ಕಳಿಸಿ
ಹೌದು ಹೌದು ಹೋಗಿ ಗಪ್ರ ಕೊರ್ತು ಬಿಟ್ರು ನೋಡ್ರಿ.
ಹಾ ಹೋಗಿ ಗಪ್ ಕೂತ್ರ ಆಗುವಂತ ಯಾವಾರಲ್ಲ.
ಅಲ್ಲ ಅಲ್ಲ
ಅದಕ್ಕೆ ಇನ್ನೊಂದು ಕೆಲವೊಂದು ಮಾತು ಹೇಳ್ರ ಅವ್ರು.
ಏನಂತ ಹೇಳ್ರಿ ಸರು?
ಏನ್ ಹೇಳ್ರಪ್ಪ ಅಂತಂದ್ರ, ಹಣ ಅಂದ್ರ ಲಕ್ಷ್ಮಿ ಅದಾಳು, ಹಣ ಅಂದ್ರ ನಮ್ಮ ಅವ್ವ ಅದಾಳು, ರೊಕ್ಕ ಅಂದ್ರ ನಮ್ಮ ತಾಯಿ ಅದಾಳು.
ಏನ್ ಹೇಳಿ ಗುರುಗಳು? ಹೌದು ಹೌದು.
ಈಗ ಸದ್ಯ ನೀವು ಹಾಡಾಕ್ ಬರ್ಬೇಕಾದ್ರೆ ರೊಕ್ಕ ತಗೊಂಡ್ ಬಂದ್ರಿ, ಆ ರೊಕ್ಕ ಅಂದ್ರ ನಮ್ಮವ್ ಹೆಣ್ಮಗಳದಾಳು ಅನ್ನುವಂತ ಮಾತು ಹೇಳ್ರಿ ಅವ್ರು, ಹೌದಿಲ್ಲ?
ಹಾ ಹಾ ಹೇಳ್ತಾರ ಹೇಳ್ಯಾರ್ರಿ. ಹೌದಾ?
ಆ ಹೆಣ್ಣು ಮಗಳೊಳಗ ರೊಕ್ಕದೊಳಗ ಒಬ್ಬ ಗಾಂಧಿ ಮುತ್ಯ ಅದಾನ, ಹೌದಿಲ್ಲ?
ಹಾ ನೋಡಿದಿರ ಅಲ್ಲಿ ಏನದಾನ?
ಗಾಂಧಿ ಮುತ್ಯ ಅವ ಜಾರ್ ಇರ್ಲಿಕ್ಕಂದ್ರ ನೋಡ ನಡೆಸ್ರ ನೋಟ,
ಹೌದು ಹೌದು. ಅಲ್ಲೇ ನೋಟ್ ನಡೆಸ್ತಾರ ಹೆಂಗ್ರಿ?
ಆ ನೋಟ್ನ್ಯಾಗ ಗಾಂಧಿ ಮುತ್ಯ ಇರ್ಲಿಕ್ಕಂದ್ರ ಆ ನೋಟ ನಡೆದಿಲ್ಲ,
ಮುತ್ಯ ಬೇಕಲ್ಲಿ ಮೊದಲು.
ಹಾ, ನಮ್ಮ ಅಪ್ಪನಾಗ ಚಸ್ಮಾ ಹಾಕೊಂಡ್ ಕೂತಾನು, ಅದರ ಸಂಬಂಧ ನೋಟ್ ಚಲಾವಣೆ ಒಳಗೈತಿ.
ಹೌದ್ ಹೌದ್ ಐತಿ.
ಜನ ಗಾಂಧಿ ಮುತ್ಯ ಇರ್ಲಿಕ್ಕಂದ್ರ ಆ ನೋಟ್ ನಡೀದಿಲ್ಲ, ಆ ನೋಟಕ್ಕೆ ಕಿಮ್ಮತ್ತು ಇಲ್ಲ.
ಹಾ ಹಾ ನೋಟಕ್ಕೆ ಬೆಲೆನೂ ಇಲ್ಲ.
ಆ ನಮ್ಮ ಅಪ್ಪ ಅದ್ರ ಒಳಗೆ ಇರಾಯ್ತನ ಅದಕ್ಕೆ ಕಿಮ್ಮತ್ತ ಒಂದು ಮಾನ ಮರ್ಯಾದೆ ಐತಿ.
ಐತಿ ಐತಿ.
ಇನ್ನೊಂದು ಕೆಲವೊಂದು ಮಾತು ಹೇಳ್ರಿ ಅವ್ರ.
ಏನ್ ಹೇಳಿ ಗುರುಗಳ?
ಏ ಒಟ್ಟ ಈ ಭೂಮಿ ಅಂದ್ರ ಹೆಣ್ಣೈತಿ, ಭೂಮಿ ತಾಯಿ ಅಂದ್ರ ಹೆಣ್ಮಗಳದಾಳು
ಹೌದಾ ಹೌದಾ
ಹೇಳ್ರಿ ಅವ್ರ. ಭೂಮಿ ಅಂದ್ರ ಹೆಣ್ಣತ್ತ, ಭೂಮಿ ಅಂದ್ರ ಹೆಣ್ಮಗಳದ ಅತ್ತ.
ಹೇಳ್ರು. ಹಾ, ಭೂಮಿ ಅಂದ್ರೆ ಹೆಣ್ಮಗಳು ಅಂದ್ರು.
ಹಾ, ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಭೂಮಿ ಅಂದ್ರ ಪಂಚಮಹಾಭೂತದೊಳಗ ಒಂದು ವಸ್ತು ಐತಿ.
ಹಾ ಹಾ ಐತಿ ಐತಿ.
ಆ ಭೂಮಿ ಏನಾಗೈತಿಪ್ಪ ಅಂತಂದ್ರ ವಂಕ, ದಿಬ್ಬ, ತೆವರ, ಗುಡ್ಡ, ತಗ್ಗ ಎಲ್ಲ ಇತ್ತು.
ಏನಾಗಿದೆ ಗುರುಗಳು? ಅಲ್ಲಿ ತೋರ್ಸ್ಕೊಂಡ್ ಬರೋರು ಅದು ಗುಡ್ಡ.
ಹೌದಿಲ್ಲ?
ಹೌದು ಹೌದು
ಪ್ರಥಮದಾಗ ಭೂಮಿ ಏನಪ್ಪಾ ಅಂತಂದ್ರ ಭೂಮಿ ಅಂದ್ರ ಹೆಣ್ಣೈತ್ರಿ. ಆ ಭೂಮಿ ಏನಪ್ಪಾ ಅಂತಂದ್ರ ವಂಕ, ದಿಬ್ಬ, ತೆವರ, ಗುಡ್ಡ, ತಗ್ಗ ಎಲ್ಲ ಇತ್ತು.
ಹೌದು ಹೌದು
ನಮ್ಮ ಪೃಥ್ವಿರಾಜ ಅನ್ನುವಂತ ಒಬ್ಬ ಗಂಡ ಮಗ ಮೂರು ಬಾಣ ಬಿಟ್ಟು ಅದನ್ನ ಸಮ ಮಾಡಿ
ಹೌದು ಹೌದು
ಗುಡ್ಡ ತಗ್ಗ ಎಲ್ಲ ವಂಕ ಇಳಕಲ ಏರ ಇಳುವ ಎಲ್ಲ ಸಮ ಮಾಡಿ ಅದಕ್ಕೇನಪ್ಪಾ ಅಂತಂದ್ರ ಕುಂಟ ಕ್ವಾನ ಕುಡ್ಡು ಗೆದ್ದ ತಗೊಂಡ ಬಂಗಾರ ನೇಗಿಲ ತಗೊಂಡ ಎಂಟು ತರದ ಧರ್ಮದ ಬೀಜ ತಗೊಂಡು ಏನ್ ಮಾಡ್ಯಾನಪ್ಪ ಅಂತಂದ್ರ ಭೂಮಿ ಹದ ಮಾಡಿ
ಹೌದು ಹೌದು. ಹಾ ಹಾ ತಗೊಂಡು ಭೂಮಿಯನ್ನು ಹದನ್ನು ಮಾಡಿ
ನೇಗಿಲ ಹೊಡೆದ ಎಂಟಿ ಹೊಡೆದ
ಹಾ ಹಾ ಮ್ಯಾಲ ಕುಂಟಿ ಹೊಡೆದು
ಕುಂಟಿ ಹೊಡೆದ ಹದ ಮಾಡಿ ಎಂಟು ತರದ ಬೀಜ ಬಿತ್ತಿ ಬೆಳೆ ತೆಗ್ದಾನ.
ಹಾ
ಅವಾಗ ಏನಪ್ಪಾ ಅಂತಂದ್ರ ಒಕ್ಕಲ್ತನ ಅನ್ನುವಂಥದ್ದು ನಮ್ಮ ಅಪ್ಪನಿಂದ ತಯಾರಾಗೈತಿ.
ಹೌದು ಹೌದು, ನಮ್ಮ ಅಪ್ಪನಿಂದಲ್ಲ ಮತ್ತೆ.
ಏ ಭೂಮಿ ಅಂದ್ರೆ ಹೆಂಗಂದ್ರೆ ನೀವು ಭೂಮಿಯನ್ನು ಉದ್ಧಾರ ಮಾಡಿದ್ರೆ ನಮ್ಮ ಅಪ್ಪಗಳದಾರ.
ಹಾ ನಮ್ಮ ಅಪ್ಪದ ನಮ್ಮ ಅಪ್ಪ.
ಹೌದಿಲ್ಲ?
ಹೌದಾ?
ಅದ ಭೂಮಿಯನ್ನ ಹದ ಮಾಡಿ ಸಮ ಮಾಡಿ ಬೆಳೆ ತೆಗೆದವ್ರು ನಮ್ಮ ಅಪ್ಪಗಳದಾರ.
ನಮ್ಮ ಅಪ್ಪ ಒಳ್ಳಾರ.
ಹೌದಿಲ್ಲ?
ಹೌದು ಹೌದು.
ಹಂಗ ಆಗೋದಿಲ್ಲ ಅದ.
ಹೆಂಗ ಆಕತ್ರಿ? ಹದ ಮಾಡಿದಾಗ ಹದ ಮಾಡಿದಾಗ ಹೌದಿಲ್ಲ.
ಹೌದಿಲ್ಲ? ಹಾ, ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅದಕ್ಕೆ ಕೇಳಿದ್ರ ಗಂಡು ಮಕ್ಕಳಂದ್ರೆ ಹೆಚ್ಚಿನವ್ರದಾರು.
ಹೆಂಗ್ರಿ ಸರು? ದಾರು.
ಇದೇ ಏನ ಏನಪ್ಪಾ ಅಂತಂದ್ರ ಗಂಡ ಅಂದ್ರ ದೇವರ.
ಹೌದು ಹೌದು.
ಗಂಡನ ಮ್ಯಾಲ ಭಕ್ತಿ ಇಟ್ಟ, ಗಂಡನ ಮ್ಯಾಲ ನಂಬಿಕೆ ಇಟ್ಟ, ಗಂಡನ ಪಾದ ತೊಳೆದ ನೀರು ಕುಡಿದ್ರ ಯಾರ ಕುಡಿತಾರ ನೋಡು, ಅಂತ ಏನೇನು ಉದ್ಧಾರ ಆಕೈತಿ, ಅಂತ ಹೆಣ್ಣಿಗೆ ಮುಕ್ತಿ ಐತಿ.
ನೋಡ ವೈನಿ ಪಾತ್ರ ಐತಳಪ್ಪಿನ.
ಹೌದಿಲ್ಲ? ಮತ್ತ ಒಟ್ಟ ಗಂಡ ದೇವರ ತಿಳ್ಕೊಂಡು, ಹೌದಿಲ್ಲ, ಅವನ ಪಾದೋದಕವನ್ನು ಯಾರ ಭಕ್ತಿಯಿಂದ ಕುಡಿತಾರೋ
ಹೌದು ಹೌದು. ಹೌದ್ರಿ. ಹೌದು ಹೌದು. ಆಹಾ, ಯಾರ ಭಕ್ತಿಯನ್ನು ಕುಡಿತಾರೋ
ಅಂತ ಹೆಣ್ಮಕ್ಳಿಗೆ ಮುಕ್ತಿ ಐತಿ.
ಹಾ ಹಾ ಮುಕ್ತಿ ಐತಿ.
ಮತ್ ನಿಮ್ಮ ಹಳೂರ ಹೆಣ್ಮಕ್ಳಿಗೆ ಎಲ್ಲ ಗಂಡ ಏನ್ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಅರಿವು ಇರ್ತಲೆ ಎತ್ತರ ಮಾತಾಡಕತ್ತೀರಿ.
ಹಾ ಹಾ ಅವರು ಬಿಟ್ಟಾರ ಅವರು.
ಹೌದಿಲ್ಲ? ನೀವು ಹೆಣ್ಮಕ್ಳು ಅಲ್ಲಿ ನೀವು ಹೆಮ್ಮಾರಿಗಳದಾರಿ. ನೀವು
ಹೆಣ್ಣಲ್ಲ ಹೆಂಬಾರ ಅನ್ನಂಗ್ರಿ.
ಹೆಣ್ಮಕ್ಳು ಅಲ್ಲಿ ಪಕ್ಕ ಹೆಣ್ಮಕ್ಳು ಅಲ್ಲಿ ಇವ್ರು ಪಕ್ಕ ಹೆಮ್ಮಾರಿಗಳದಾರ ಇವ್ರ.
ಹೌದು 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 ಹೌದು.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಗಂಡ ಅಂದ್ರೆ ಹೆಚ್ಚಿನ ಅವದಾನ.
ದಾನಪ್ಪ
ಅದಕ್ಕೆ ನಾ ಹೇಳಿ ಏನ್ ಹೇಳಿಪ್ಪ ಅಂತಂದ್ರ ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ನಮ್ಮ ಅಪ್ಪ ಈಶ್ವರನಿಂದ ಏನಪ್ಪಾ ಅಂತಂದ್ರ ಸತ್ವ ರಜೋತ್ತಮ ಅನ್ನುವಂತ ಮೂರು ಗುಣಗಳಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ತಯಾರಾಗ್ಯಾರು.
ಏನ್ ಹೇಳಿದ್ರು ಸರು? ಏ ಹೌದು ಹೌದು.
ಬ್ರಹ್ಮನಿಂದ ಬ್ರಹ್ಮಾಂಡ ಹುಟ್ಟೈತಿ.
ಹಾ ಹಾ
ಅದ ಬ್ರಹ್ಮನಿಂದ ಏನಪ್ಪಾ ಅಂತಂದ್ರ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲ ಹುಟ್ಟ್ಯಾವು.
ಎಲ್ಲ ಹುಟ್ಟಾವು.
ಹೌದಿಲ್ಲ?
ಹೌದು ಹೌದು.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಭಿಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ.
ಹೌದಾ?
ಹೌದಿಲ್ಲ?
ಹೌದು ಹೌದಪ್ಪ.
ಈ ಎಂಬತ್ತ ನಾಲ್ಕು ಲಕ್ಷ ಎಲ್ಲ ಜೀವರಾಶಿ ಎಲ್ಲ ಉದ್ಧಾರ ಆಗ್ಬೇಕಾದ್ರೆ ನಮ್ಮ ಅಪ್ಪಗಳಿಂದ ತಯಾರಾಗ್ಯಾವು, ನಮ್ಮ ಅಪ್ಪಗಳಿಂದ ಬದುಕ್ಯಾವು, ನಮ್ಮ ಅಪ್ಪಗಳಿಂದ ಬದುಕ್ಯಾವು, ನಮ್ಮ ಅಪ್ಪಗಳಿಂದ ಬಾಳ್ಯಾವು.
ಹಾ ಹಾ ನಮ್ಮ ಎಲ್ಲ ನಮ್ಮ ಅಪ್ಪನಿಂದ ನೀವು.
ಹೌದಿಲ್ಲ?
ಹೌದು ಹೌದು.
ಹಿಂಗ ಏನಪ್ಪಾ ಅಂತಂದ್ರ ನಮ್ಮ ಅಪ್ಪಗಳ ಕತಿ ಹಿಂಗೈತಿ.
ಹೌದು ಹೌದು.
ಅದಕ್ಕ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಅದ ಬ್ರಹ್ಮನಿಂದ ಏನೆಲ್ಲ ಹುಟ್ಟೈತಿ.
ಏನಪ್ಪ ಸರು? ಹಾ, ಏನೆಲ್ಲ ಹುಟ್ಟ್ಯಾವು.
ಹೌದಿಲ್ಲ?
ಹೌದು ಹೌದು.
ಅದ ಬ್ರಹ್ಮನಿಂದ ಏನಪ್ಪಾ ಅಂತಂದ್ರ ತಾಯಿ ಇಲ್ಲದೆ ತಂದೆಯಾಗಿ ಹತ್ತು ಮಂದಿ ಮಕ್ಕಳ ಹಡ್ದಾನ.
ನೋಡ ನಮ್ಮ ಅಪ್ಪ ಹೆಂಗದಾನ ಪವಾಡ.
ಹೌದಿಲ್ಲ?
ಹೌದು ಹೌದು.
ತಾಯಿ ಇಲ್ಲದೆ ತಂದೆಯಾಗಿ ಹತ್ತು ಮಂದಿ ಮಕ್ಕಳ ಹುಟ್ಟಿಸಿ ಚೊಚ್ಚಲ್ದವನ, ಮರ್ಚಲ್ದವನ, ಎರಡನೇದವನ, ಮೂರನೇದವನ, ಹಿಂಗ ನಾಲ್ಕನೇದವನ ಏನಪ್ಪಾ ಅಂತಂದ್ರ ತಾಯಿ ಸಂಪರ್ಕ ತಗೊಳಾರ್ದೆ, ತಾಯಿ ಇಲ್ಲಾರ್ದೆ ಬ್ರಹ್ಮ ಹುಟ್ಟಿಸ್ಬಿಟ್ಟಾನ.
ಹೌದು ಹೌದಪ್ಪ. ಹಾ ಹಾ ನೋಡಪ್ಪ,
ಹಿಂಗೇನಪ್ಪಾ ಅಂತಂದ್ರ ನಮ್ಮ ಗಂಡ್ಮಕ್ಳ ಕತ್ತಿ ಅದಾವು.
ನಮ್ದೇನು ಬಿಡೇನೇ ಇಲ್ಲ ನಮ್ಗ.
ಹಾ, ನಿಮ್ಮದೇನು ಹೆಣ್ಮಕ್ಳು ನಮಗೆ ಬಿಡೇ ಇಲ್ಲ.
ಹೌದು ಹೌದಪ್ಪ.
ಒಟ್ಟ ನೀ ಹೆಣ್ಣು ಏನಿದ್ರು ಕೆಳಗ, ನಮ್ಮ ಅಪ್ಪ ಏನಿದ್ರು ಮ್ಯಾಗ.
ಹೌದಾ?
ಹೌದಿಲ್ಲ?
ಬರಬರ
ಒಟ್ಟ ಏನಿದ್ರು ನಮ್ಮ ಅಪ್ಪನ ಪವಾಡ ಭಾಳ ಐತಿ.
ಆಯ್ತು ಆಯ್ತಪ್ಪ.
ಅದಕ್ಕ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಬೆಳಕ ಯಾಕೆ ಬಂದೈತಿ.
ಹೌದು ಹೌದು, ಬೆಳಗಿನ ಜಾವ ಬಂತ್ರಲ್ಲ.
ಹಾ, ಬಹಳ ಮಾತಾಡುವಂತದ್ದು ಬೇಡ.
ಬ್ಯಾಡ ಬ್ಯಾಡಪ್ಪ.
ಅದಕ್ಕೆ ಯಥಾ ಪ್ರಕಾರ ಆ ಸರ್ಜೋಡಿ ಕಲಾವಂತರಿಗೆ ಇನ್ನೊಂದು ಘರ್ಷಣೆ ಕೇಳೋನು.
ಹಾ ಹಾ ಕೇಳೋಣ ಕೇಳೋಣ ಸರ.
ಅದಕ್ಕೆ ನಾವೊಂದು ಘರ್ಷಣೆ ಕೇಳಿದ್ದು ಅವ್ರು ಬರಲ್ಲ ಅಂದ್ರೆ ಅದಕ್ಕೆ ಉತ್ತರ ಕೊಡೋಣ.
ಹೌದು ಹೌದು, ಕೊಡಬೇಕಲ್ಲಪ್ಪ.
ಹಾ, ಘರ್ಷಣೆ ಹೆಂಗಪ್ಪ ಅಂತಂದ್ರ ಕೋಲಂಬ ಅನ್ನುವಂತ ಹೆಣ್ಣು ಮಗಳು ಒಂದು ಕ್ಷೇತ್ರಕ್ಕ, ಯಾರು ಕೋಲಂಬ ಅನ್ನುವಂತ ಹೆಣ್ಣು ಮಗಳು ಒಂದು ಕ್ಷೇತ್ರಕ್ಕೆ ಕಾರಣ ಯಾಳು, ಆದ ಕ್ಷೇತ್ರ ಹೆಸರೇನ ಅನ್ನುವಂಥ ಒಂದು ಘರ್ಷಣೆ ಐತಿ ಈ ಸಂಜೆಯಿಂದ.
ಹೆಂಗೈತಿ ಸರು? ಹಾ ಹಾ ಹೌದು ಹೌದು. ನೋಡಪ್ಪ. ಹೌದು ಹೌದು.
ನೋಡೋಣ ಮುಂದಿನ ಸಂಜೆಗೆ ನಮ್ಮ ಸರ್ಜೋಡಿ ಕಲಾವಂತರು ಬಂದ್ರ ಹೇಳಿ, ಬರ್ಲಿಕ್ಕಂದ್ರ ಏನಪ್ಪಾ ಅಂತಂದ್ರ ಹಾ ನಮ್ಮ ಘರ್ಷಣೆಗೆ ನಾವು ಉತ್ತರ ಕೊಡೋಣ.
ಬರ್ಲಿಕ್ಕೆ ಹೊಳ್ಳೆ ಮನೆ ಕೇಳಿ ಚುಟ್ಕಮ್ಮ ಅನ್ಲಿ. ಹೌದಾ?
ಇದೇಗಿನ ಸಂಜೆನಾಗ ಕೇಳಿದ ಘರ್ಷಣೆ ಅವರಿಗೆ ಬರುದಿಲ್ಲ ಅಂದಾರ.
ಬರುದಿಲ್ಲ ಅಂದಾರು,
ನಮ್ಮ ಸಂದ ಮುಗಿದ್ರೊಳಗ ತಂದ ದೈವಕ್ಕೆ ಕೊಟ್ಟ.
ತಂದು ಕೊಡ್ತೀರಿ. ಹೌದು ಹೌದಪ್ಪ.
ಯಥಾ ಪ್ರಕಾರ ಒಂದು ಐದು ನುಡಿ ಚಾಲಿ ಹಾಡ್ರಿ.
ಹೌದು ಹೌದಪ್ಪ.
ಅಟ್ರಾಗ ನಾ ಘರ್ಷಣೆ ತಗೊಂಡ್ ಬಂದು ಕೊಡ್ತನು. ಮುಂದಿನ ಸಂದಿಗೆ ಕೊಡೋನು ಪಾಳೆ, ಮುಂದೆ ಮತ್ತೆ ಹೆಂಗ ಮಾತಾಡ್ತಾರ
ಹಾ ಹಾ, ಆ ರೀತಿ ಮುಂದೆ ನೋಡೋಣ್ರಿ.
ಆ ರೀತಿ ಮತ್ತೆ ಹೋಗಕ್ ಬರ್ತೈತಿ. ಯಥಾ ಪ್ರಕಾರ ಐದು ನುಡಿ ಹಾಡಿ.
ಆಯ್ತು.
ಹಲ್ ಹಲ್ ಹಲ್. ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ. ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ.
ಏ ಹೆಂಗಸ ಏ ಹೆಂಗಸ ನೀ ಆದಿ ಬಾಳ ಬದಮಾಸ. ಏ ಹೆಂಗಸ ಏ ಹೆಂಗಸ ನೀ ಆದಿ ಬಾಳ ಬದಮಾಸ.
ಏ ಹೆಂಗಸ ಏ ಹೆಂಗಸ, ನೀ ಅದಿ ಬಾಳ ಬದಮಾಸ. ಏ ಹೆಂಗಸ, ಏ ಹೆಂಗಸ, ನೀ ಅದಿ ಬಾಳ ಬದಮಾಸ.
ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ. ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ.
ಏ ಹಾಡ ಹಾಡತೀಯ ಹುಡುಗಿ ನೀನು ಮಾಡಕೊಂಡ ಬಾಳ ತ್ರಾಸ. ಏ ಎತ್ತ ಮಾಡಿ ಹೆಣ್ಣ ಬೆಳಸ, ಹೆಣ್ಣಿನ ಕಾಳ ಸೋಸ. ಏ ಏ ಹೆಂಗಸ, ಏ ಹೆಂಗಸ, ಏದಿ ಬಾಳ ಬದಮಾಸ. ಏ ಹೆಂಗಸ, ಏ ಹೆಂಗಸ, ನೀ ಅದಿ ಬಾಳ ಬದಮಾಸ.
ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ. ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ.
ಏ ದೈವ ಬಾಳ ಕುಡೇತಿ ಕಾಸ, ಕೆಡಿಸಿ ಮಾಡಬ್ಯಾಡ ಹೊಲಸ. ಏ ಹೆಚ್ಚ ಎತ್ತಾರ ಹೆಣ್ಣ ಬೆಳಸ, ಇಲ್ಲ ಅಂದ್ರ ಜೇಡ ಎಳಸ. ಏ ಹೆಂಗಸ, ಏ ಹೆಂಗಸ, ನೀ ಅದಿ ಬಾಳ ಬದಮಾಸ. ಏ ಹೆಂಗಸ, ಏ ಹೆಂಗಸ, ನೀ ಅದಿ ಬಾಳ ಬದಮಾಸ.
ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ. ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ.
ಏ ಹುಡುಗನ ಚಿಂತ್ಯಾಗ ಮಾಡಿಯ ಹುಡುಗಿ ಕಾಣ ಬ್ಯಾಡ ನಿನ ಕನಸ. ಏ ನಿನ್ನ ಕನಸ ನೆನವಾಗೋದಿಲ್ಲ, ಮಾಡ ಬ್ಯಾಡ ಹುಡುಗಿ ಮನಸ. ಏ ಹೇ ಹೆಂಗಸ, ಏ ಹೆಂಗಸ, ನೀ ಅದಿ ಬಾಳ ಬದಮಾಸ. ಏ ಹೆಂಗಸ, ಹೆಂಗಸ, ನೀ ಅದಿ ಬಾಳ ಬದಮಾಸ.
ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ. ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ.
ಏ ಮರಡಿಯ ಶಿವಪುರ್ಕ ಹಾಡಿಕೆ ಬಾಂದಿ ಆಗಿ ಹೋಗ ಪಾಸ. ಜಗನೂರ ಮೊದನ ಮಾವನ ಕೈಯ ಆಗ ಬ್ಯಾಡ ನಾಸ. ಏ ಏ ಯಂಗಸ ಏ ಯಂಗಸ ನೀ ಅದಿ ಬಾಳ ಬದಮಾಸ. ಏ ಯಂಗಸ ಏ ಯಂಗಸ ನೀ ಅದಿ ಬಾಳ ಬದಮಾಸ.
ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ. ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ.
ಕೋಡಿ ತಾಲೂಕ ಜಗನೂರ ಊರ ನಮ್ಮದ ಐತಿ ವಾಸ. ನೆಲವಂಕೆ ಮತ್ತು ಪದಗಳ ಬರಿತಾರ ಹಾಕಿ ಚಂದ ಚಂದ ಪ್ರಾಸ. ಏ ಏ ಯಂಗಸ ಏ ಯಂಗಸ ನೀ ಅದಿ ಬಾಳ ಬದಮಾಸ. ಏ ಯಂಗಸ ಏ ಯಂಗಸ ನೀ ಅದಿ ಬಾಳ ಬದಮಾಸ.
ಕುಣಿತಾಳ ಈಕೆ ಕುಣಿತಾಳ ನೆಲಕ ಕಾಲ ಹಚ್ಚಿದ ಕುಣಿತಾಳ. ಕುಣಿತಾಳ ಈಕೆ ಕುಣಿತಾಳ ಜಿಂಕಿ ಜಿಗದಂಗ ಜಿಗಿತಾಳ.
ಏ ಕುಣಿತಾಳೋ ಈಕೆ ಕುಣಿತಾಳೋ ಜಿಗಿ ಜಗದಂಗ ಜಿಗಿತಾಳೋ. ಜಿಗಿತಾಳೋ ಈಕೆ ಜಿಗಿತಾಳೋ ನೆಲಕ ಕಾಲ್ ಹಚ್ಚಂಗ ಜಿಗಿತಾಳೋ.
ಜಿಗಿತಾಳ ಈಕೆ ಕುಣಿತಾಳ ನೆಲಕ ಕಾಲ ಹಚ್ಚಿದ ಕುಣಿತಾಳ. ಜಿಗಿತಾಳ ಈಕೆ ಜಿಗತಾಳ ಜಿಂಕಿ ಜಗದ ಹಂಗ ಜಿಗಿತಾಳ.
ಏ ಕರಿಯ ಕುದಲಿಗೆ ಕೆಂಪನ ಬಣ್ಣ ಹತ್ತಿಯ ವಿಶಾಲ ಈಕೆಯ ದೋಳ. ಏ ಹೌದು ಮಾವ ಎಂದಾರ ಮೋತ್ಯ ಎದನಿಯತ ಹೊಡಿತಾನ ಶೀಳ. ಏ ನನದಿಲ್ಲ ನನದಿಲ್ಲ ಮುಟ್ಟಿ ಮುಟ್ಟಿ ತೋರಸಾಯಕ್ಕೆ ಜೋಳ. ನನದಿಲ್ಲ ನನದಿಲ್ಲ ಮುಟ್ಟಿ ಮುಟ್ಟಿ ತೋರಸಾಯಕ್ಕೆ ಜೋಳ.
ಕುಣಿತಾಳ ಈಕೆ ಜಿಗಿತಾಳ ಜಿಂಕೆ ಜಗದ ಹಂಗ ಜಿಗಿತಾಳ. ಕುಣಿತಾಳೋ ಈಕೆ ಕುಣಿತಾಳೋ ಜಿಂಕೆ ಜಿಗದಂಗ ಜಿಗಿತಾಳ.
ಅದಕ್ಕ ಹಲೋ ಹಲೋ, ಆ ನಾವೊಂದು ಘರ್ಷಣೆ ಏನ್ ಕೇಳಿದ್ದಪ್ಪ ಅಂತಂದ್ರ ಬೀರಪ್ಪನ
ಏನು ಕೇಳಿದೆ ಸರು?
ಚರ್ಚಾ ಚರ್ಚಿತಾ ದೇವಿ ಒಬ್ಬನ ಕಳ್ಳರಿಂದ ಬಿಡಿಸಾಳು.
ಹೌದು ಹೌದು.
ಆ ಬಿಡಿಸಿರ್ತಕ್ಕಂಥ ಕಳ್ಳನ ಹೆಸರೇನ ಅನ್ನುವಂತ ಮಾತು ಘರ್ಷಣೆ ಕೇಳಿದ್ದು.
ಹೌದು ಹೌದು, ಕೇಳಿದೆ ಕೇಳಿದ್ರು.
ಆಗ ಕಳ್ಳನ ಹೆಸರು ಏನಪ್ಪಾ ಅಂತಂದ್ರೆ ಶೂದ್ರನು ಅನ್ನುವಂತ ಕಳ್ಳನ ಬಿಡಿಸಾಳು.
ಹೌದು ಹೌದು.
ಇದು ಪುರಾಣ ಯಾವಪ್ಪ ಅಂತಂದ್ರೆ ಗರುಡ ಪುರಾಣ ಮೂರ್ನೂರ ಹದಿನಾರನೇ ಪುಟ.
ಹೌದು ಹೌದು.
ಚಿಕ್ಕೋಡಿ ತಾಲೂಕ ಜಗನೂರ ಊರ ನಮದ ಐತಿ ವಾಸ. ಬೆಳವಂಗಿ ಮತ್ತು ಪದಗಳ ಬರಿತಾರ ಹಾಕಿ ಚಂದ ಚಂದ ಪ್ರಾಸ. ಏನೇ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ. ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಹೊಲಾಸ.
ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ. ಏ ಹೆಂಗಸ ಏ ಹೆಂಗಸ ನೀ ಅದಿ ಬಾಳ ಬದಮಾಸ.